ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಸಸ್ಯಾಮೃತಂ ಎಂಬ ನೈಸರ್ಗಿಕ ಬೆಳೆ ವರ್ಧಕವನ್ನು ರಾಜ್ಯದ ರೈತ ಸಮುದಾಯಕ್ಕೆ ಪರಿಚಯ ಮಾಡಲು ಮುಂದಾಗಿದ್ದೇನೆ. ರಾಜ್ಯದ ಬಹು ಪ್ರದೇಶಗಳಲ್ಲಿ ರಸಗೊಬ್ಬರ, ಕೀಟನಾಶಕ, ಕಳೆನಾಶಕ ಬಳಸುತ್ತಿದ್ದು, ಅದರಿಂದಾಗುವ ದುಷ್ಪರಿಣಾಮಗಳನ್ನು ತಡೆಯಲು ರಾಸಾಯನ ಮುಕ್ತ ಕೃಷಿ ಮಾಡುವ ಮೂಲಕ ಮಾತ್ರ ಜನತೆಯ ಆರೋಗ್ಯ ಹಾಗೂ ಪರಿಸರ ಸಂರಕ್ಷಣೆಯನ್ನು ಮಾಡಲೇಬೇಕಾಗಿದೆ. ಬಹುಸಂಖ್ಯಾತ ರೈತರು ಸಾಂಪ್ರದಾಯಿಕ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಹಿಂದೇಟು ಹಾಕುತ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಸ್ಯಾಮೃತಂ ಎಂಬ ಸಂಪೂರ್ಣ ಸಾವಯವ ಬೆಳೆ ವರ್ಧಕ ನೈಸರ್ಗಿಕ ಪೂರಕವಾಗಿದ್ದು, ರೈತರು ಬಳಸಲು ಮುಂದಾಗಬೇಕೆಂದು ಈ ವಿಡಿಯೋದಲ್ಲಿ ವಿವರಗಳನ್ನು ಹಂಚಿಕೊಳ್ಳಲಾಗಿದೆ. ಅದನ್ನು ನೋಡೋಣ ಬನ್ನಿ. ಸಸ್ಯಾಮೃತವನ್ನು ಹೆಚ್ಚೆಚ್ಚು ಬಳಸುವುದು ಸೂಕ್ತವೂ ಸಮರ್ಪಕವೂ ಆದ ವಿಧಾನ. ಪೋಷಕಾಂಶಗಳನ್ನು ಸರಿದೂಗಿಸುವಲ್ಲಿ ಇದು ಹೆಚ್ಚು ಸಹಾಯಕಾರಿ. ಇದಕ್ಕೆ ಪರ್ಯಾಯವಾಗಿ ಬಳಕೆಯಲ್ಲಿರುವ ಔದ್ಯಮಿಕವಾಗಿ ಉತ್ಪತ್ತಿಯಾದ ರಸಗೊಬ್ಬರ ಮತ್ತು ಕೃತಕ ರಾಸಾಯನಿಕ ಬಳಕೆ ಅತ್ಯಂತ ಹಾನಿಕಾರಕ. ಸಸ್ಯಾಮೃತಂ ಅಂದರೇನು ಮತ್ತು ಅದರಲ್ಲಿರುವ ಸಂಯೋಜನೆಗಳೇನು? ಇದೊಂದು ನೈಸರ್ಗಿಕ ಬೆಳೆ ವರ್ಧಕ ಮತ್ತು ಸಸ್ಯಾಭಿವೃದ್ಧಿಗೆ ಇಂಬು ಕೊಡುವ ಅತ್ಯುತ್ತಮ ಗೊಬ್ಬರ. ಇದರಲ್ಲಿ ರಾಸಾಯನಿಕಗಳಿಲ್ಲ. ನೈಸರ್ಗಿಕ ವಿಧಾನದಲ್ಲಿ ಪರಿಸರ ಪೂರಕ ಅಂಶಗಳ ಸಂಯೋಜನೆಯೊಂದಿಗೆ ಇದು ತಯಾರಾಗಿದೆ. ಇದರಿಂದ ಮಣ್ಣಿನ ಪುನರುಜ್ಜೀವನ ಮತ್ತು ಸಸ್ಯಗಳ ಬೆಳವಣಿಗೆಗೆ ಹೆಚ್ಚಿನ ಶಕ್ತಿ ಸಿಗುತ್ತದೆ. ಎಲ್ಲ ಬಗೆಯ ಕೃಷಿ ಬೆಳೆಗಳಿಗೂ ಇದು ಸೂಕ್ತವಾಗಿದೆ. ಸಸ್ಯಾಮೃತಂ ಬೆಳೆ ವರ್ಧಕವನ್ನು ಕೃಷಿ ಬೆಳೆಗಳು ಹೂ ಬಿಡುವ ಮತ್ತು ಹಣ್ಣು ಮಾಗುವ ಸಂದರ್ಭದಲ್ಲಿ ಬೇಕಾಗುವ ಪೋಷಕಾಂಶಗಳ ಕೊರತೆ ನೀಗಿಸಲು ವಿಶೇಷವಾಗಿ ಸಂಯೋಜಿಸಲಾಗಿದೆ. ಇದರಿಂದ ಕೃಷಿ ಉತ್ಪನ್ನದ ಗುಣಮಟ್ಟ ಹೆಚ್ಚುತ್ತದೆ. ಬಳಕೆದಾರರಿಗೆ ನಿರುಪದ್ರವಿ, ಜೀವಿಗಳಿಗೂ ಇದು ಸುರಕ್ಷಿತವಾಗಿದೆ. ಅಡ್ಡ ಪರಿಣಾಮಗಳು ಇಲ್ಲವೇ ಇಲ್ಲ. ಮಣ್ಣಿನಲ್ಲಿ ಜೈವಿಕ ವಿಘಟನೆಗೆ ಸಸ್ಯಾಮೃತಂ ಪೂರಕವಾಗಿದ್ದು, ಕೃಷಿ ಭೂಮಿಯ ಸುಸ್ಥಿರತೆಗೂ ಇದು ಅತ್ಯುತ್ತಮ ಪರಿಹಾರವಾಗಿದೆ. ಇದರಲ್ಲಿರುವ ಸಾರದಲ್ಲಿ ಸಾವಯವ ಉತ್ಪನ್ನಗಳಿಂದ ಪಡೆಯಲಾದ ಹ್ಯೂಮಿಕ್ ಆಮ್ಲ, ಫಲ್ವಿಕ್ ಆಮ್ಲ ಪ್ರಮುಖವಾಗಿದೆ. ಸಸ್ಯಾಮೃತಂ ಬೆಳೆವರ್ಧಕದ ಪ್ರಯೋಜನಗಳು: ಮಣ್ಣಿನ ಪೋಷಣೆ ಮತ್ತು ಫಲವತ್ತತೆಯನ್ನು ವೃದ್ಧಿಸಿ ಪೋಷಕಾಂಶಗಳ ಹೀರುವಿಕೆ ಹೆಚ್ಚಿಸುತ್ತದೆ. ಸಸ್ಯಗಳ ಬೇರಿನ ಬೆಳವಣಿಗೆ ವೃದ್ಧಿಸುತ್ತದೆ. ಆಮ್ಲೀಯ ಕ್ಷಾರಗಳ ಪ್ರಪಂಚದಾದ್ಯಂತ 7 ಶತಕೋಟಿ ಜನರಿಗೆ ಮಣ್ಣು ಆಧಾರವಾಗಿದೆ ಮತ್ತು ಇದು ಶುದ್ಧ ನೀರನ್ನು ಸಂರಕ್ಷಿಸಿ ಹವಾಮಾನವನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತದೆ. ಹವಾಮಾನ ಬದಲಾವಣೆಯಲ್ಲಿ ಮಣ್ಣು ಪ್ರಮುಖ ಪಾತ್ರ ವಹಿಸುತ್ತದೆ, ಏಕೆಂದರೆ ಅದು ಅಪಾರ ಪ್ರಮಾಣದ ಇಂಗಾಲವನ್ನು ಹೀರಿಕೊಳ್ಳುತ್ತದೆ. ಆರೋಗ್ಯಕರ ಮತ್ತು ಫಲವತ್ತಾದ ಮಣ್ಣು ಇಲ್ಲದೆ ಕೃಷಿ ಉತ್ಪಾದಕತೆ ಮತ್ತು ಆಹಾರ ಭದ್ರತೆಯನ್ನು ಸಾಧಿಸುವುದು ಸಾಧ್ಯವಿಲ್ಲ. ಆದರೆ ಈಗಿನ ಆಧುನಿಕ ಕೃಷಿ ಪದ್ಧತಿಯಲ್ಲಿ ರಾಸಾಯನಿಕ ಗೊಬ್ಬರಗಳ ವಿವೇಚನಾರಹಿತ ಬಳಕೆ ಹಾನಿಕಾರಕ. ಕೀಟನಾಶಕ ಮತ್ತು ಕಳೆನಾಶಕಗಳ ಮಿತಿಮೀರಿದ ಬಳಕೆಯಿಂದಾಗಿ ಮಣ್ಣಿನ ಗುಣಧರ್ಮ ಹಾಳಾಗುತ್ತಿದೆ.
ಸಂಶ್ಲೇಷಿತ ರಾಸಾಯನಿಕಗಳ ವ್ಯಾಪಕ ಬಳಕೆಯಿಂದ ಕೃಷಿ ಮತ್ತು ತೋಟಗಾರಿಕಾ ಕ್ಷೇತ್ರಗಳು ಹಾನಿಕಾರಕ ಪರಿಣಾಮಗಳಿಗೆ ತುತ್ತಾಗಿವೆ. ರೋಗ ನಿರೋಧಕತೆ ಕುಂಠಿತವಾಗುತ್ತದೆ, ಜೊತೆಗೆ ಉತ್ಪಾದಕತೆಯಲ್ಲೂ ತೀವ್ರ ಇಳಿಕೆಯಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಮಣ್ಣಿನ ನೈಸರ್ಗಿಕವಾಗಿ ಇರುವ ಪೋಷಕಾಂಶಗಳ ಬಳಕೆ, ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳ ರಕ್ಷಣೆ ಆಗಬೇಕಿದೆ. ಸಾಂಪ್ರದಾಯಿಕವಾಗಿ ಬಳಕೆಯಲ್ಲಿದ್ದ ಜಾನುವಾರುಗಳ ಸಗಣಿ, ಕೃಷಿ ತ್ಯಾಜ್ಯ, ಜೈವಿಕ ತ್ಯಾಜ್ಯ, ಎಲೆ ಗೊಬ್ಬರಗಳನ್ನು ಕೃಷಿಯಲ್ಲಿ ಸಸ್ಯಾಮೃತಂ ನೈಸರ್ಗಿಕ ಬೆಳೆ ವರ್ಧಕ ಮತ್ತು ಅದರ ಪರಿಸರ ಪೂರಕ ಪ್ರಯೋಜನಗಳು. ಮಣ್ಣು ಮತ್ತು ಪರಿಸರ ಮಿತಿಮೀರಿ ಕಲುಷಿತವಾಗುತ್ತಿರುವ ಈ ದಿನಗಳಲ್ಲಿ ಮಣ್ಣಿನ ಆರೋಗ್ಯವನ್ನು ಕಾಪಾಡುವುದು ಬಹಳ ಮುಖ್ಯವಾಗಿದೆ. ಹವಾಮಾನ ವೈಪರೀತ್ಯವೂ ಸೇರಿದಂತೆ ಹಲವು ಬಗೆಯ ಸಂಕಷ್ಟಗಳನ್ನು ಎದುರಿಸುತ್ತಿರುವ ಕೃಷಿ ಕ್ಷೇತ್ರಕ್ಕೆ ಸಂಜೀವಿನಿಯಾಗಿರುವ ಸಸ್ಯಾಮೃತಂ ಎಂಬ ನೈಸರ್ಗಿಕ ಬೆಳೆ ವರ್ಧಕದಲ್ಲಿರುವ ಪರಿಸರ ಪೂರಕ ಸಂಯೋಜನೆಗಳು ಮಣ್ಣಿನ ಗುಣವರ್ಧನೆಯನ್ನು ಅದರ ಪಾತ್ರ ಮತ್ತು ಕೃಷಿ ಬೆಳೆಗಳಲ್ಲಿ ಇಳುವರಿ ಹೆಚ್ಚಿಸುವ ದಿಸೆಯಲ್ಲಿ ಅದರ ಮಹತ್ವ ವಿಶೇಷವಾದದ್ದು. ಸಮತೋಲನ ಸಾವಯವ ಪದಾರ್ಥಗಳ ವಿಘಟನೆ ಮತ್ತು ಖನಿಜೀಕರಣ ಮಣ್ಣಿನಲ್ಲಿ ನೀರನ್ನು ಹಿಡಿದಿಡುವ ಗುಣ ಹೆಚ್ಚಿಸುತ್ತದೆ. ಮಣ್ಣಿನ ವಿಷಕಾರಕಗಳ ನಿವಾರಣೆ. ಇದನ್ನು ಬಳಸುವುದು ಹೇಗೆ? ಇದು ನೀರಿನಲ್ಲಿ ಕರಗುವುದರಿಂದ ಮಿಶ್ರಣವನ್ನು ಸುಲಭವಾಗಿ ಎಲೆಗಳ ಮೇಲೆ ಸಿಂಪಡಿಸಬಹುದು. ಬೀಜ ಸಂಸ್ಕರಣೆಗೆ ಮತ್ತು ನಾಟಿ ಮಾಡುವ ಮೊದಲು ಗಿಡಗಳ ಬೇರನ್ನು ಅದ್ದಲು ಅದನ್ನು ಬಳಸಬಹುದು. ಎಲೆಗಳ ಮೇಲೆ ಸಿಂಪಡಣೆ ಮಾಡುವುದಾದಲ್ಲಿ 2 ಮಿಲಿಗ್ರಾಮನ್ನು 1 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಿಸಬಹುದು. 1 ಎಕರೆಗೆ 400-500 ಮಿಲಿಗ್ರಾಂ ದ್ರಾವಣ ಬೇಕಾಗುತ್ತದೆ. ಬುಡದ ಮಣ್ಣಿಗೆ ಹಾಕುವುದಾದರೆ 5 ಮಿಲಿಗೆ 1 ಲೀಟರ್ ನೀರನ್ನು ಬೆರೆಸಿ ಪ್ರತಿ ಗಿಡಕ್ಕೆ 2 ಲೀಟರ್ನಂತೆ ಹಾಕಬಹುದು. ಬಿತ್ತನೆ ಬೀಜದ ಲೇಪನಕ್ಕೆ 10 ಮಿಲಿ ಸಸ್ಯಾಮೃತಂ ದ್ರಾವಣವನ್ನು 1 ಕೆಜಿ ಬೀಜಕ್ಕೆ ಮಿಶ್ರಣ ಮಾಡಬೇಕು. ಹನಿ ನೀರಾವರಿ ಮೂಲಕ ಹಾಯಿಸಲು 1 ಲೀಟರ್ಗೆ 2 ಮಿಲಿ ಪ್ರಮಾಣದಲ್ಲಿ 200 ಲೀಟರ್ ನೀರಿಗೆ ಬೇಕಾಗುವಷ್ಟನ್ನು ಕರಗಿಸಿ ಪೂರೈಸಬೇಕು. ಸಸ್ಯಗಳ ಬೇರು ಅದ್ದುವ ಪ್ರಕ್ರಿಯೆಯಲ್ಲಿ ಬಳಸುವಾಗ 10 ಮಿಲಿಯನ್ನು 1 ಲೀಟರ್ ನೀರಿಗೆ ಬೆರೆಸಿ ಮಿಶ್ರಣ ಮಾಡಿ ನಾಟಿಗೆ ಮೊದಲು ಸಸ್ಯಗಳ ಬೇರನ್ನು ಅದ್ದಬೇಕು. ಅಡಿಕೆ ತೋಟದಲ್ಲಿ ಇದರ ಪ್ರಯೋಜನವೇನು? ಬೇರು ಮತ್ತು ಸುಳಿಗಳ ಅಭಿವೃದ್ಧಿಯಾಗುತ್ತದೆ. ಹೂ ಬಿಡುವ ಮತ್ತು ಅಡಿಕೆಯ ಮಿಡಿ ಕಟ್ಟುವ ಸಾಮರ್ಥ್ಯವನ್ನು ವೃದ್ಧಿಸುತ್ತದೆ. ಸಸ್ಯಗಳ ಬೆಳವಣಿಗೆಯನ್ನು ಹೆಚ್ಚಿಸುವ ಜೊತೆಗೆ ಶಿಲೀಂಧ್ರ ರೋಗ, ಇತರ ವೈರಲ್ ಸೋಂಕುಗಳು ಮತ್ತು ಕೀಟಬಾಧೆಗಳ ವಿರುದ್ಧ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಡಿಕೆ ಇಳುವರಿ ಸುಧಾರಣೆ ಮತ್ತು ಅಡಿಕೆಯ ಗಾತ್ರದ ಹೆಚ್ಚಳ. ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳು ಪರಿಸರ ವ್ಯವಸ್ಥೆಯಲ್ಲಿ ಸಮತೋಲನ ಕಾಪಾಡುವಲ್ಲಿ ಸಹಾಯಕಾರಿ. ಖನಿಜೀಕರಣ ಪ್ರಕ್ರಿಯೆ, ಸೂಕ್ಷ್ಮ ಪೋಷಕಾಂಶಗಳ ಕೊರತೆ ಇದ್ದಲ್ಲಿ ನಿವಾರಣೆ. ಸೀಳು ಅಡಿಕೆ ಸಮಸ್ಯೆ ನಿವಾರಣೆ, ಕಾಯಿ ಬೀಳುವಿಕೆಯ ತಡೆ. ತೋಟಗಾರಿಕಾ ಬೆಳೆಗಳು ಮತ್ತು ಇತರೆ ವಾಣಿಜ್ಯ ಬೆಳೆಗಳಲ್ಲಿ ಬೇರು ಮತ್ತು ಚಿಗುರು ಅಭಿವೃದ್ಧಿ, ಹೂ ಬಿಡುವ ಮತ್ತು ಕಾಯಿ ಕಟ್ಟುವ ಸಾಮರ್ಥ್ಯ ಹೆಚ್ಚಳ. ಸಸ್ಯಗಳ ಬೆಳವಣಿಗೆಯ ಜೊತೆಗೆ ಶಿಲೀಂಧ್ರ ರೋಗ, ಕೀಟಬಾಧೆ ಮತ್ತು ವೈರಲ್ ಸೋಂಕುಗಳ ವಿರುದ್ಧ ನಿರೋಧಕ ಶಕ್ತಿ ವರ್ಧನೆ, ಹಣ್ಣು ಮತ್ತು ಬೀಜಗಳ ಇಳುವರಿ ಸುಧಾರಣೆ, ಗಾತ್ರದ ಹೆಚ್ಚಳ, ಸೂಕ್ಷ್ಮಜೀವಿಗಳ ಹೆಚ್ಚಳ, ಫಲವತ್ತತೆಯ ಸಮತೋಲನ, ಹೂವು ಕಾಯಿ ಉದುರುವಿಕೆ ಸಮಸ್ಯೆಯ ನಿವಾರಣೆ. ಯಾವೆಲ್ಲ ಬೆಳೆಗಳಿಗೆ ಇದು ಅತ್ಯುತ್ತಮ ಪೋಷಕಾಂಶ?
ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ, ಬಾಳೆ, ಏಲಕ್ಕಿ, ಹಿಪ್ಪನೇರಳೆ, ಹೂವಿನ ಗಿಡಗಳು, ತರಕಾರಿ ಸಸ್ಯಗಳು, ಶುಂಠಿ, ಅರಿಶಿಣ, ಔಷಧೀಯ ಸಸ್ಯಗಳು, ಮಾವು, ಪೇರಲ, ಸಪೋಟಾ ಸೇರಿದಂತೆ ಎಲ್ಲ ತೋಟದ ಬೆಳೆಗಳಿಗೂ ಇದು ಅತ್ಯುತ್ತಮ. ಹತ್ತಿ ಮತ್ತು ಮೆಣಸಿನಕಾಯಿ ಬೆಳೆಗಳಿಗೂ ಇದನ್ನು ಬಳಸಬಹುದಾಗಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.